ಎಲ್ಲರಿಗೂ ನಮಸ್ಕಾರ, ನಾನು ಪ್ರೇಮ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಪಿಂಕಿ ಬರ್ತಡೇ ಇದೆ. ಅದಕ್ಕೋಸ್ಕರ ಕೇಕ್ನ ತೊಗೊಬಂದಿದ್ದೀವಿ, ಐಸ್ ಕೇಕು. ನಮ್ಮ ಚಿಟ್ಟೆ ಯಾವ ಥರ ಆಡ್ತಾ ಇದ್ದಾಳೆ, ಕೇಕ್ ನೋಡಿ ಕೊಡು ಅಂತ ಕೇಳ್ತಾ ಇದ್ದಾಳೆ. ಈಗ ಪಿಂಕಿಗೆ ಕೇಕ್ನ ತೊಗೊಂಡೋಗಿ ಕಟ್ ಮಾಡಿಸ್ಕೊಂಡು ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನಮ್ಮ ಚಿಟ್ಟೆ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನಾವು ಕೇಕ್ ತಗೊಂಡು ನಮ್ಮ ಅಕ್ಕರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಪಿಂಕಿಗೆ ಕಟ್ ಮಾಡಿಸಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಮನೆ ಹತ್ರ ಬಂದ್ವಿ. ಹೋಗ್ತಾ ಇದ್ದೀವಿ ಈಗ ಮನೆ ಹತ್ರ. ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಬಂದಿದ್ದಾರೆ ಪಿಂಕಿ ಕೇಕ್ ಕಟ್ ಮಾಡ್ಸೋಕ್ಕೆ. ಇದೇ ಪಿಂಕಿ. ಈಗ ರೆಡಿ ಆಗಿದ್ದಾಳೆ ಪಿಂಕಿ ಕಟ್ ಮಾಡೋಕ್ಕೆ. ನೋಡೋಣ ಯಾವ
ಥರ ಕಟ್ ಮಾಡ್ತಾಳೆ ಅಂತ. ಪಿಂಕಿ ಮೊದಲನೇ ವರ್ಷದ ಬರ್ತಡೇ ಫ್ರೆಂಡ್ಸ್ ಇದು. ಪಿಂಕಿ ತುಂಬಾ ಗಾಬರಿ ಪಟ್ಕೊಂಡಿದ್ಲು, ಭಯ ಕೂಡ ಆಗ್ತಾಯಿತ್ತು, ಕಾಲು ಕೈ ಕೂಡ ಶೇಕ್ ಕೂಡ ಮಾಡ್ಕೋತಾ ಇದ್ಲು. ಹಾಗೆಯೇ ಪಿಂಕಿಗೆ ಸ್ವಲ್ಪ ಹೊತ್ತು ಸಮಾಧಾನ ಕೂಡ ಮಾಡಿ ಫೈನಲಿ ಕೇಕ್ನ ಕಟ್ ಮಾಡಿಸಿದ್ವಿ. ಹಾಗೆ ಪಿಂಕಿಗೂ ಕೂಡ ಕೇಕ್ನ ತಿನ್ನಿಸಿ, ಎಲ್ಲರೂ ಕೂಡ ಕೇಕ್ ಪಿಂಕಿಗೆ ತಿನ್ನಿಸಿ ಮತ್ತು ಹ್ಯಾಂಡ್ಶೇಕ್ ಕೂಡ ಮಾಡಿ ಪಿಂಕಿಗೆ ವಿಶ್ ಕೂಡ ಮಾಡಿದ್ವಿ ಫ್ರೆಂಡ್ಸ್. ಹಾಗೆಯೇ ಎಲ್ಲರೂ ಫೋಟೋಸ್ಗಳು ಕೂಡ ಪಿಂಕಿ ಜೊತೆ ತೆಗೆಸ್ಕೊಂಡ್ವಿ ಫ್ರೆಂಡ್ಸ್. ಪಿಂಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು, ನೋಡ್ತಾ ಇರ್ಬೋದು ನೀವು, ಕ್ಯೂಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿ ರೆಡಿ ಕೂಡ ಆಗಿದ್ಲು. ಹಾಗೆಯೇ ನೋಡಿ, ತಲೆಗೆ ಒಂದು ಕ್ಲಿಪ್ ಕೂಡ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಮಿಂಚುತ್ತಾ ಇದ್ಲು ಪಿಂಕಿ ಇವತ್ತು. ಪಿಂಕಿ ತರಲೆ ತುಂಟಾಟ ಮತ್ತು ನಮ್ಮ ಚಿಂಟೆ ತರಲೆ ತುಂಟಾಟನ ನಾನು ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾವ್ಯಾವೆಲ್ಲ ತುಂಟಾಟ ಮಾಡ್ತಾರೆ, ಯಾವ್ಯಾವೆಲ್ಲ ತರಲೆ ಮಾಡ್ತಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ನಾವು ಸಿಂಪಲಾಗಿ ಪಿಂಕಿ ಬರ್ತಡೇನ ಸೆಲೆಬ್ರೇಟ್ ಕೂಡ ಮಾಡಿದ್ವಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಚಿಟ್ಟಿಗೂ ಕೂಡ ಕೇಕ್ನ ತೊಗೊಂಡು ನಾವು ಮನೆಗೆ ಹೋಗಿ ನಮ್ಮ ಚಿಟ್ಟಿಗೂ ಕೂಡ ಕೇಕ್ನ ತಿನ್ನಿಸಿದ್ವಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ನಮ್ಮ ಚಿಟ್ಟೆ ಯಾವ ರೀತಿ ಕೇಕ್ನ <laughs> ತೊಗೊಳಕ್ಕೆ ಇದು ಮಾಡ್ತಾ ಇದ್ದಾಳೆ ಅಂತ. ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, bye, good night.